agnisridhar ಬದುಕಿನ ಕಥೆ. ಪ್ರಾರಂಭಿಕ ಜೀವನ. agnisridhar ಅಲಿಯಾಸ್ ಶ್ರೀಧರ್ ಮೂರ್ತಿ ಮೂಲತಃ ಚನ್ನಪಟ್ಟಣ ತಾಲ್ಲೂಕಿನ ಮೈನಕನಹಳ್ಳಿ ಗ್ರಾಮದಲ್ಲಿ ಜನನ. ಅವರು ಕಾಲೇಜು ಓದಿಗಾಗಿ ಬೆಂಗಳೂರಿಗೆ ಬಂದಾಗ ಅಪರಾಧ ಜಗತ್ತಿನಲ್ಲಿ ಕಾಲಿಡುತ್ತಾರೆ ಎಂದು ಸ್ವಪ್ನದಲ್ಲಿಯೂ ಊಹಿಸಿರಲಿಲ್ಲ. ಅಂಡರ್ವರ್ಲ್ಡ್ಗೆ ಪ್ರವೇಶ. 1980ರ ದಶಕದಲ್ಲಿ ಕೋಟ್ವಾಲ್ ರಾಮಚಂದ್ರ ಮತ್ತು ಜಯರಾಜ್ ನಡುವೆ ನಡೆದ ಪ್ರಭುತ್ವದ ಕಾದಾಟದ ಸಂದರ್ಭದಲ್ಲಿ ಅಗ್ನಿಯ ಜೀವನ ತಿರುವು ತಗೊಂಡಿತು. ಕೋಟ್ವಾಲ್ ರಾಮಚಂದ್ರ ಅಗ್ನಿಯ ಅಣ್ಣನ ಮೇಲೆ ದಾಳಿ ನಡೆಸಿದಾಗ ಪೊಲೀಸರು ರಾಜಕೀಯ ಬೆಂಬಲದಿಂದ ಅವನ ವಿರುದ್ಧ ಕ್ರಮ ಕೈಗೊಳ್ಳಲಿಲ್ಲ. ಆಗ ಠಾಣೆಯಲ್ಲಿದ್ದ ಪೊಲೀಸರು ತಮಾಷೆಯಂತೆ ನೀವೇ ಕೊಲ್ಲಿ ಬಿಡಿ ಎಂದು ಹೇಳಿದರೆಂದು ಅಗ್ನಿ ನಂತರ ಹೇಳಿದ್ದಾರೆ. ಹೀಗೆ ಕೆಲವು ಸ್ನೇಹಿತರ ಜೊತೆ ಸೇರಿ ಕೋಟ್ವಾಲ್ ರಾಮಚಂದ್ರನ ಹತ್ಯೆಗೆ ಕಾರಣರಾದರು. ನಂತರ ಜಯರಾಜನು ಹತ್ಯೆಗೆ ಗುರಿಯಾದನು. ಈ ಬಳಿಕ ಅಗ್ನಿ ಸ್ವತಃ ಡಾನ್ ಆಗಿ ಬೆಂಗಳೂರಿನ ಅಂಡರ್ವರ್ಲ್ಡ್ನ್ನು ನಿಯಂತ್ರಿಸಿದರು. ಸಾಕ್ಷಿ ಕೊರತೆಯಿಂದ ಅನೇಕ ಪ್ರಕರಣಗಳಲ್ಲಿ ನಂತರ ಬಿಡುಗಡೆ ಹೊಂದಿದರು. ಪರ್ಯಾಯ ನಾರೇಟಿವ್. ಈ ಘಟನಾವಳಿಗಳನ್ನು ಅವರು ತಮ್ಮ ಆತ್ಮಕಥೆ ದಾದಾಗಿರಿಯ ದಿನಗಳು ಕೃತಿಯಲ್ಲಿ ವಿವರಿಸಿದ್ದಾರೆ. ನಿರ್ದೇಶಕ ಕೆ.ಎಂ. ಚೈತನ್ಯ ಅವರು ಈ ಕಾದಂಬರಿಯನ್ನು ಆಧರಿಸಿ ಆ ದಿನಗಳು ಎಂಬ ಚಿತ್ರ ನಿರ್ಮಿಸಿದ್ದು ಅನೇಕ ಪ್ರಶಸ್ತಿಗಳನ್ನು ಗಳಿಸಿದೆ. ಅಗ್ನಿಯವರ ಪ್ರಕಾರ ಆ ಸಮಯದ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರೇ ಬೆಂಗಳೂರಿನಲ್ಲಿ ಅಂಡರ್ವರ್ಲ್ಡ್ ಹುಟ್ಟಲು ಕಾರಣಕರ್ತರು. ಡಾನ್ ಜೀವನದ ನಂತರ 1985ರಲ್ಲಿ ಅಗ್ನಿ ಸಾಹಿತಿ ಪತ್ರಕರ್ತ ಪಿ. ಲಂಕೇಶ್ ಅವರನ್ನು ಭೇಟಿಯಾದರು. ಅವರ ಪ್ರಭಾವದಿಂದ ತಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೊಂಡರು. ಪಿ. ಲಂಕೇಶ್ ನಿಧನವಾದ ನಂತರ 2000ರಲ್ಲಿ ಅಗ್ನಿ ವಾರಪತ್ರಿಕೆಯನ್ನು ಪ್ರಾರಂಭಿಸಿದರು. ಇಂದು ಅವರು ಲೇಖಕ, ಪತ್ರಕರ್ತ, ಚಲನಚಿತ್ರ ನಿರ್ಮಾಪಕ ಹಾಗೂ ಸಾಮಾಜಿಕ ಕಾರ್ಯಕರ್ತರಾಗಿ ಪ್ರಸಿದ್ಧರಾಗಿದ್ದಾರೆ. ಅವರು ಕರನಾಡ ಸೇನೆ ಮತ್ತು ನ್ಯಾಯಕ್ಕಾಗಿ ನಾವು ಸಂಘಟನೆಗಳನ್ನು ಸ್ಥಾಪಿಸಿದ್ದಾರೆ. ವಿವಾದಗಳು. ವ್ಯಾಲೆಂಟೈನ್ಸ್ ಡೇ 2009 ಶ್ರೀರಾಮ ಸೇನೆಯ ನೈತಿಕ ಪೊಲೀಸ್ ತಡೆಗೆ ವಿರೋಧ ವ್ಯಕ್ತಪಡಿಸಿ ಪ್ರೇಮಿಗಳಿಗೆ ಸಹಾಯವಾಣಿ ಆರಂಭಿಸಿದರು. ಬಲಪಂಥೀಯರ ವಿರುದ್ಧದ ವಿರೋಧ ಸಾಬೀತಾಗಿದೆ ಕೂಡ. 2009ರ ಡಿಸೆಂಬರ್ನಲ್ಲಿ ಅವರು ಆಗಿನ ಸಚಿವರಾದ ಜನಾರ್ದನ ರೆಡ್ಡಿ ಹಾಗೂ ಅವರ ಸಹೋದರರ ವಿರುದ್ಧವಾಗಿ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿ ಅವರನ್ನು ಕಳ್ಳರು, ಡಕಾಯಿತರು ಎಂದು ಕರೆಯಿದರು. ಆ ಸಮಯದಲ್ಲಿ ರೆಡ್ಡಿ ಸಹೋದರರ ವಿರುದ್ಧ ಧ್ವನಿಯೆತ್ತಲು ಸಿದ್ಧರಾಗಿದ್ದ ಕೆಲವೇ ಮಂದಿಯಲ್ಲಿ ಅವರು ಒಬ್ಬರು. 3. ಶ್ರೀ ಶ್ರೀ ರವಿಶಂಕರ್ ಅವರ ಆರ್ಟ್ ಆಫ್ ಲಿವಿಂಗ್ ವಿರುದ್ಧ ಪ್ರತಿಭಟನೆ. 2010ರ ಜುಲೈನಲ್ಲಿ ರೈತರ ಭೂಮಿಯನ್ನು ಆಕ್ರಮಿಸಿ ಆಶ್ರಮ ನಿರ್ಮಿಸುತ್ತಿದ್ದಾರೆ ಎಂಬ ಕಾರಣಕ್ಕೆ ಅವರು ಶ್ರೀ ಶ್ರೀ ರವಿಶಂಕರ್ ಅವರ ಆರ್ಟ್ ಆಫ್ ಲಿವಿಂಗ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಆ ಸಮಯದಲ್ಲಿ ಬೆದರಿಕೆ ಕರೆಗಳನ್ನು ಮಾಡಿರುವ ಕಾರಣಕ್ಕಾಗಿ ಶ್ರೀ ಶ್ರೀ ರವಿಶಂಕರ್ ಅವರು agnisridhar ವಿರುದ್ಧ ಕ್ರಿಮಿನಲ್ ದೂರು ದಾಖಲಿಸಿದರು. 4. 2011 ಜನಲೋಕಪಾಲ್ ಬಿಲ್, ಅಣ್ಣಾ ಹಜಾರೆ 2011 ಕಾಂಗ್ರೆಸ್ ಬೆಂಬಲ.
2011ರಲ್ಲಿ ಜನಲೋಕಪಾಲ್ ಬಿಲ್ ಜಾರಿಗೆ ದೇಶವ್ಯಾಪಿ ಪ್ರತಿಭಟನೆಗೆ ಕರೆ ನೀಡಿದ ಅಣ್ಣಾ ಹಜಾರೆ ಅವರನ್ನು ಅವರು ಟೀಕಿಸಿದರು. ತನ್ನ ಪತ್ರಿಕಾಗೋಷ್ಠಿಯಲ್ಲಿ agnisridhar, ಅಣ್ಣಾ ಹಜಾರೆ ಅವರ ಈ ಪ್ರತಿಭಟನೆ ರಾಷ್ಟ್ರವನ್ನು ತಪ್ಪುದಾರಿಗೆ ಎಳೆಯುತ್ತದೆ ಎಂದು ಅಭಿಪ್ರಾಯಪಟ್ಟರು. ಲೋಕಾಯುಕ್ತ ನ್ಯಾಯಮೂರ್ತಿ ಭಾಸ್ಕರ್ ರಾವ್ 2015 ಭ್ರಷ್ಟಾಚಾರ ಆರೋಪಗಳ ನಡುವೆ ರಾವ್ ಅವರಿಗೆ ಬೆಂಬಲ ನೀಡಿದರು. ಧರ್ಮಸ್ಥಳ ವಿವಾದ. ಇತ್ತೀಚೆಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹಾಗೂ ಕುಟುಂಬದ ವಿರುದ್ಧ ಟೀಕೆ ಮಾಡುತ್ತಾ ದೇವಾಲಯವೇ ಮುಚ್ಚಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಮಾಜಕ್ಕೆ ಪ್ರಶ್ನೆ. ಹಳೆಯ ಡಾನ್ ಜೀವನವನ್ನು ಬಿಟ್ಟು ಬರಹಗಾರ, ಕಾರ್ಯಕರ್ತನಾಗಿ ಬೆಳೆದರೂ agnisridhar ಅವರ ನಿಲುವುಗಳು ಹಲವು ಬಾರಿ ವಿವಾದಕ್ಕೆ ಕಾರಣವಾಗಿವೆ. ಒಬ್ಬ ಮಾಜಿ ಡಾನ್, ಇಂದಿನ ಚಿಂತಕ ಹಾಗೂ ಕಾರ್ಯಕರ್ತ ಅವರ ಮಾತುಗಳು ನಿಜವಾಗಿಯೂ ಸಮಾಜದ ಹಿತಕ್ಕೆನಾ? ಅಥವಾ ಅವರು ತಮ್ಮ ತತ್ವಗಳನ್ನು ಸರ್ಕಾರ ಮತ್ತು ಚಳುವಳಿಗಳ ಮೂಲಕ ಜಾರಿಗೊಳಿಸುತ್ತಾರಾ?